ಅಭಿನಯ ಸರಸ್ವತಿ ಆ, ಟಿ ಆ, ಸರೋಜಾದೇವಿಯವರು ನಿನ್ನೆ ಆ, ಬೆಂಗಳೂರಿನ ನಿವಾಸದಲ್ಲಿ ಅಗಲಿಕೆಯಾಗಿದ್ದಾರೆ. ಅವರ ಹುಟ್ಟೂರು ದಶವರ ಗ್ರಾಮದಲ್ಲಿ ಇಂದು ಅವರ ಒಂದು ಅಂತ್ಯಕ್ರಿಯೆ ಅಂತಿಮ ವಿಧಿವಿಧಾನಗಳನ್ನ ನೆರವೇರಿಸಲಾಗ್ತಿದೆ. ಪ್ರಮುಖವಾಗಿ ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಯಾವ ರೀತಿ ಅವರ ಒಂದು ಅಂತ್ಯಕ್ರಿಯೆ ಆ ಅಂತಿಮ ವಿಧಿವಿಧಾನಗಳನ್ನ ಮಾಡೋದಕ್ಕೆ ಸಕಲ ರೀತಿಯಲ್ಲಿ ಸಿದ್ಧ. ಪ್ರಮುಖವಾಗಿ ಒಕ್ಕಲಿಗ ಸಂಪ್ರದಾಯದಂತೆ ಅವ್ರನ್ನ ಆ, ಮಣ್ಣು ಮಾಡಲಾಗುತ್ತೆ. ಪ್ರಮುಖವಾಗಿ ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಇದೀಗ ನನ್ನ ಪ್ರಮುಖವಾಗಿ ಆ, ಏನು ಆ ಒಂದು ಗ್ರಾಮದಲ್ಲಿ ಪ್ರಮುಖವಾಗಿ ಆ, ಏನು ಸರೋಜಾದೇವಿ ಅವ್ರನ್ನ ಅಂತ್ಯಕ್ರಿಯೆ ಮಾಡುವಂತ ಒಂದು ಸ್ಥಳದಲ್ಲಿದ್ದೇನೆ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಗುಂಡಿ ತೋಡುವ ಮುಖಾಂತರ ಆ, ಏನು ಸರೋಜಾದೇವಿ ಅವ್ರನ್ನ ಒಂದು ಅಂತ್ಯಕ್ರಿಯೆ ಮಾಡುವಂತ ಒಂದು ಆ, ಪ್ರಮುಖ ಒಂದು ಆ, ಗ- ಸ್ಥಳ ಇದು. ಇಲ್ಲಿ ನೋಡ್ತಾ ಇರ್ಬೋದು ಈಗಾಗಲೇ ಗುಂಡಿಯನ್ನ ತೋಡಲಾಗಿದ್ದಾರೆ. ಪ್ರಮುಖವಾಗಿ ಈ ಒಂದು ಆ, ಏನು ಗ್ರಾಮದಲ್ಲಿ ಏನು ಈಗಾಗಲೇ ಆ, ಪಾರ್ಥಿವ ಶರೀರ ಬೆಂಗಳೂರಿಂದ ಹೊರಟಿದೆ. ಇನ್ನೇನೆ ಕೆಲವೇ ಕ್ಷಣಗಳಲ್ಲಿ ಕೂಡ ಈ ಒಂದು ಪಾರ್ಥಿವ ಶರೀರ ಏನು ದಶವರ ಗ್ರಾಮಕ್ಕೆ ತಲುಪಲಿದೆ. ಪ್ರಮುಖವಾಗಿ ಒಕ್ಕಲಿಗ ಸಮ- ಸಂಪ್ರದಾಯದಂತೆ ಈ ಒಂದು ಅಂತ್ಯಕ್ರಿಯೆ ನಡೆಯಲಿದೆ. ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಸಕಲ ರೀತಿಯಲ್ಲಿ ಏನು ಗ್ರಾಮಸ್ಥರಿಗಾಗಿರ್ಬೋದು ಅಥವಾ ಕುಟುಂಬಸ್ಥರಿಗಾಗಿರ್ಬೋದು ಯಾವ ರೀತಿ ಒಂದು ಕೂರುವಂತ ಒಂದು ಆಸನ ವ್ಯವಸ್ಥೆ ಮಾಡಲಾಗಿದೆ. ಜೊತೆಗೆ ಒಂದಷ್ಟು ಬಿಗಿ ಭದ್ರತೆ ಕೂಡ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಯಾಕಂತಂದ್ರೆ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆ ಆಗಬಾರ್ದಂತ ಒಂದಷ್ಟು ಏನು ಬ್ಯಾರಿಕೇಡ್ ನ ಹಾಕಿರುವಂತದ್ದಾಗಿರ್ಬೋದು, ಒಂದಷ್ಟು ಆಸನದ ವ್ಯವಸ್ಥೆ ಆಗಿರ್ಬೋದು, ಒಂದಷ್ಟು ಏನು ಬಿಗಿ ಭದ್ರತೆಯನ್ನ ಒಂದಷ್ಟು ಇದಾಗಲೇ ಜಿಲ್ಲಾಡಳಿತ ಅಧಿಕಾರಿಗಳು ಮತ್ತು ಪೊಲೀಸರು ಇದಾಗಲೇ ಬಂದು ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಪಾರ್ಥಿವ ಶರೀರ ಈ ಒಂದು ದಶವರ ಕ್ರಮಕ್ಕೆ ತಲುಪುತ್ತೆ. ಅವರ ಒಂದು ಆ, ಪ್ರಮುಖ ಒಕ್ಕಲಿಗ ಸಂಪ್ರದಾಯದಂತೆ ಮೊದಲಿಗೆ ಅವರ ಕುಟುಂಬಸ್ಥರಿಗೆ ಒಂದಷ್ಟು ದರ್ಶನ ಮಾಡಿಕೊಳ್ಳುವಂತ ಒಂದು ವ್ಯವಸ್ಥೆ ಮಾಡಿಕೊಳ್ಳುತ್ತೆ. ನಂತರ ಏನು ಸಾರ್ವಜನಿಕರಿಗೆ ಮತ್ತು ಗ್ರಾಮಸ್ಥರಿಗೆ ಒಂದಷ್ಟು ದರ್ಶನ ಮಾಡಿಕೊಳ್ಳುವ ಮುಖಾಂತರ ನಟಿಗೆ ಒಂದಷ್ಟು ಅಂತಿಮ ನಮನ ಸಲ್ಲಿಸುವಂತ ಒಂದು ಕಾರ್ಯಕ್ರಮ ಆಗುತ್ತೆ. ಪ್ರ- ಪ್ರಮುಖವಾಗಿ ಈ ಒಂದು ಗ್ರಾಮದಲ್ಲಿ ದಶವರ ಗ್ರಾಮದಲ್ಲಿ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಇದೆ. ಅಲ್ಲಿ ಪ್ರಮುಖವಾಗಿ ನಟಿಯ ಒಂದು ಪಾರ್ಥಿವ ಶರೀರ ತೆಗೆದುಕೊಂಡು ಅಲ್ಲಿ ದರ್ಶನ ಪಡೆದು ನಂತರ ಈ ಒಂದು ಸ್ಥಳಕ್ಕೆ ಆ, ಬ- ಈಗ ಮಾಹಿತಿ ಬರ್ತಾ ಇದೆ. ಪ್ರಮುಖವಾಗಿ ಈ ಒಂದು ಆ ಸ್ಥಳಕ್ಕೆ D C M D K Shivakumar ಕೂಡ ಬರುವಂತ ಒಂದು ಮಾಹಿತಿ ಬರ್ತಿದೆ ಅಂತ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಿದೆ. ಹೀಗಾಗಿ ಅಂತಿಮ ಏನು ವಿಧಿವಿಧಾನಗಳನ್ನು ಇದಾಗಲೇ.